Hi all, welcome back to my channel Rakshitha vlogs. ಇವತ್ತು ನಾನು ನೈಟಿಂದ ವೀಡಿಯೋ ಸ್ಟಾರ್ಟ್ ಮಾಡಿಕೊಂಡೆ. ನಾನು ಡಿನ್ನರಿಗೆ ಇವತ್ತು ಇವತ್ತು ನೈಟ್ ಡಿನ್ನರ್ಗೆ ಅಂತ ಎಲ್ಲರಿಗೂ ಚಿಕನ್ ಬಿರಿಯಾನಿ ಮಾಡೋಣ, ನೀಟಾಗಿ ದಮ್ಮೆಲ್ಲ ಕಟ್ಬಿಟ್ಟು ಬಾಳೆ ಎಲೆಯಲ್ಲಿ ದಮ್ ಕಟ್ಬಿಟ್ಟು ಮಾಡೋಣ ಅಂತ. ತುಂಬಾ ಚೆನ್ನಾಗಿ ಬಂದಿತ್ತು ಟೇಸ್ಟಿಯಾಗಿ. ಈ ಥರ ಒಂದೊಂದು ಸತಿ ಎಲ್ಲರೂ ಇದ್ದಾಗ ಮತ್ತು ನಮಗೆ ಟೈಮ್ ತಗೊಂಡು ಈ ಥರ ಮಾಡಿದಾಗ ತುಂಬಾ ಚೆನ್ನಾಗಿ ಬರುತ್ತೆ. ಇವತ್ತೂ ಅಷ್ಟೇ ಟೇಸ್ಟ್ ವೈಸ್ ಎಲ್ಲ ತುಂಬಾ ಚೆನ್ನಾಗಿತ್ತು. ಅಂದರೆ ಈ ಥರ ಬೆ ಒಂದೊಂದು ಸತಿ ನಾವು ನಾರ್ಮಲಾಗಿ ಬೇಗ ಕುಕ್ಕರಲ್ಲಿ ಕೂಗಿಸ್ಬಿಡ್ತೀವಿ ಬೇಗ ಆಗಲಿ ಅಂತ. ಇವಾಗ ಸ್ವಲ್ಪ ಫಸ್ಟಿಂದ ಒನ್ ಅವರ್ ಸ್ಟಾರ್ಟ್ ಮಾಡ್ಕೊಂಡ್ವಿ. ಇದಕ್ಕೆ ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ನಾವು ಇದಕ್ಕೆ ಟೈಮ್ ಕೊಟ್ಬಿಟ್ರೆ ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿ ಬಂದಿರತ್ತೆ ಮತ್ತು ನೀಟಾಗಿ ಉದ್ರುದ್ರಾಗಿ ಚೆನ್ನಾಗಿ ಆಗಿತ್ತು. ನಮ್ಮನೇಲೂ ಅಷ್ಟೇ ಎಲ್ಲರಿಗೂ ತುಂಬಾ ಇಷ್ಟ ಆಯಿತು. ಮತ್ತು ಎಸ್ಪೆಷಲಿ ಮಕ್ಕಳು ನಮ್ಮನೇಲಿ ಎಲ್ಲರೂ ನಾನು ಮಾಡೋ ಬಿರಿಯಾನಿ ಪ್ರಿಫರ್ ಮಾಡ್ತಾರೆ. ಸೊ ಇವತ್ತು ಬಿರಿಯಾನಿ ಇದು ನಾನು ಜೀರಾ ರೈಸ್ ಹಾಕ್ಬಿಟ್ಟು ಮಾಡಿದ್ದಿದ್ದು ತುಂಬಾ ಚೆನ್ನಾಗಿ ಟೇಸ್ಟಾಗಿ ಬಂದಿತ್ತು. ಊಟ ಎಲ್ಲ ಮಾಡಿ ಮಲ್ಕೊಂಡ್ರು ಎಲ್ಲರೂ. ನಮ್ಮ ತಂಗಿ ಪಾಪು ಮಾತ್ರ ಮಲಗಿಲ್ಲ. ಅವ್ನು ನಾನು ಎಲ್ಲಿ ಹೋದ್ರು ಬಂದರು ನನ್ನ ನೋಡಿಕೊಂಡು ನಗ್ತಾನೇ ಇದ್ದ. ಆಮೇಲೆ ಫೈನಲಿ ಎತ್ಕೊಂಡು ಅವನ್ನ ಮಲಗಿಸ್ದೆ. ಇವತ್ತು ನಮ್ಮ ಮಕ್ಕಳು ಇಬ್ಬರು ಮಲ್ಕೊಂಬಿಟ್ಟಿದ್ರು ಬೇಗ. ನಮ್ಮ ಪ ತಂಗಿ ಪಾಪು ಅವನು ಸ್ವಲ್ಪ ಲೇಟಾಗಿ ಅವನು ಆಟ ಆಡ್ಕೊಂಡಿದ್ದ, ಆಟ ಏನು ಮಾಡ್ತಾ ಇರಲಿಲ್ಲ. ನೋಡಿ ಇವರಿಬ್ಬರು ಮಲ್ಕೊಂಡ್ಬಿಟ್ಟಿದ್ದಾರೆ. ಅವನ್ನ ಇವಾಗ ಮಲಗಿಸಿದ್ದೆಲ್ಲ ಆಯಿತು. ಇವಾಗ ನೆಕ್ಸ್ಟ್ ಡೇ vlog ಇದು, ಮಾರ್ನಿಂಗ್ vlog ಇದು. ಇವತ್ತು ಹಬ್ಬದ ಪ್ರಿಪ್ರೇಷನ್. ನಾವೇನು ಹಬ್ಬ ತುಂಬ ಇದು ಶ್ರೀರಾಮ ನವಮಿ ಅದೇನು ಗ್ರ್ಯಾಂಡಾಗೆಲ್ಲ ಏನೂ ಮಾಡಲ್ಲ. ಜಸ್ಟ್ ಮನೇಲಿ ಪೂಜೆ ಮಾಡಿ ನೀರು ಮಜ್ಜಿಗೆ ಪಾನಕ ಹೆಸರು ಬೇಳೆ ಅದೆಲ್ಲ ಮಾಡಿ ದೇವ್ರ ಮುಂದೆ ಇಟ್ಟು ಆಮೇಲೆ ಎಲ್ಲರೂ ಕುಡಿಯೋದು ಅಂತ. ಸಡನ್ನಾಗಿ ಒಂದು ಪ್ಲ್ಯಾನ್ ಬಂತು. ಏನು ಅಂತಂದರೆ ನಮ್ಮ ಮೂರು ಜನ ಇವಾಗ ನನ್ನ ತಂಗಿ ಪಾಪು ನನ್ನ ಮಕ್ಳಿಗೆ ಎಲ್ಲರಿಗೂ ಇದು ಶ್ರೀರಾಮಂದು ಡ್ರೆಸ್ ಎಲ್ಲ ಹಾಕ್ಬಿಟ್ಟು ಫೋಟೋ ಇಡ್ಸೋಣ ಅಂದ್ಬಿಟ್ಟು ಸಡನ್ನಾಗಿ ಹಂಗೆ ಕುತ್ಕೊಂಡಿದ್ದ ತಕ್ಷಣ ಹಂಗೆ ಪ್ಲ್ಯಾನ್ ಮಾಡಿಕೊಂಡು ಮಾಡಿದ್ದು. ಮಮ್ಮಿ ಬೆಳಗ್ಗೆನೆ ಪೂಜೆ ಎಲ್ಲ ಮುಗಿಸಿದ್ರು, ಪಾನಕ ಮಜ್ಜಿಗೆ ಹೆಸರು ಬೇಳೆ ಅದೆಲ್ಲನೂ ಎಲ್ಲ ರೆಡಿ ಮಾಡಿದರು. ಇವಾಗ ನಾವು ಫಸ್ಟು ಹೋದ್ವಿ ಬ್ಯಾಂಗಲ್ ಸ್ಟೋರ್ಸ್ಗೆ ಹೋದ್ವಿ ಫಸ್ಟು. ಈ ಥರ ಡ್ರೆಸ್ದೆಲ್ಲ ಡ್ರೆಸ್ಸೆಲ್ಲ ನಾವೇ ಮನೇಲೇ ಮಾಡ್ಕೊಬೋದು, ಅದಕ್ಕೆ ಪ್ರಾಪರ್ಟೀಸ್ ಎಲ್ಲ ನೋಡ್ಕೊಂಬರೋಣ ಅಂತ. ಆಮೇಲೆ ನಮಗೆ ಕಾಸ್ಟ್ಯೂಮ್ದು ಐಡಿಯಾ ಬಂತು. ರೆಂಟಿಗೆಲ್ಲ ಕೊಡ್ತಾರಲ್ಲ ಇಲ್ಲಿ ನಮ್ಮ ಮನೆ ಹತ್ರ ನಿಯರ್ ಬೈ ಬಂದು ಇಲ್ಲಿ ನಾವು ರೆಂಟಿಗೆಲ್ಲ ಪ್ರಾಪರ್ಟೀಸ್ ಎಲ್ಲ ತೊಗೊಂಡು ಮೂರು ಜನಕ್ಕೂ ಆಗೋ ಥರ ಎಲ್ಲರೂ ಫಸ್ಟು ಮೂರು ಜನಕ್ಕೂ ಒಟ್ಟಿಗೆ ಫೋಟೋ ಇಡ್ಸೋಣ ಅಂತ ಅಂದ್ಕೊಂಡಿದ್ದು ನಾವು. ಫಸ್ಟ್ ನಾವು ಪ್ಲ್ಯಾನ್ ಮಾಡ್ಕೊಂಡಿದ್ದು ಮೂರು ಜನಕ್ಕೂ ಒಟ್ಟಿಗೆ ಇಡ್ಸೋಣ ಅಂತ. ಬಟ್ ಮೂರು ಜನಕ್ಕೂ ಒಟ್ಟಿಗೆ ಇಡ್ಸೋಕ್ಕೆ ಅಂತೂ ಸಖತ್ ಪೇಷನ್ಸ್ ಬೇಕು. ಫಸ್ಟ್ ದಿಹಾನ್ ರೆಡಿ ಆದ, ಅವ್ನಿಗೆ ರೆಡಿ ಮಾಡಿ ಅವ್ನಿಗೆ ಈ ಥರದ್ದೆಲ್ಲ ಕತ್ತಿಗೆ ಎಲ್ಲ ಕೈಗೆಲ್ಲ ಹಾಕ್ಕೊಳ್ಳೋದೆಲ್ಲ ಇಷ್ಟನೇ ಆಗಲ್ಲ. ಏನೋ ಒಂದು ಸ್ವಲ್ಪ ನೈಸ್ ಎಲ್ಲ ಮಾಡಿ ಅವನಿಗೆಲ್ಲ ಫೋಟೋ ಎಲ್ಲ ತೆಗೆದ್ವಿ ಫಸ್ಟ್ ದಿಹಾನ್ಗೆ. ಅದಾದಮೇಲೆ ಇವರಿಬ್ರಿಗೆ ರೆಡಿ ಮಾಡ್ತಾ ಇದ್ದೀವಿ ಈಗ.
ಜೈ ಶ್ರೀರಾಮ ರಾಮ ರಾಮ ಜೈ ಜೈ.
ಗುಂಡತೇನೆ ಹೈಲೈಟ್.
ಎಲ್ಲಿ ಪುಟ್ಟು, ಎಲ್ಲಿ ರಾಮ, ಚಿಕ್ಕ ರಾಮ ಎಲ್ಲಿ?
ಈಗ ಅಲ್ಲಿ ಹಂಗೆ ಕೂತ್ಕೊಂಡೋಗಿತ್ತು.
ಚಿನ್ನಿ ನೀನೇನಾ? ಹಾಕೋ ಕತ್ಗಾಕೋ.
ಹ್ಯಾಪಿ ಬರ್ಡೇ ಮಾಡಿ. ಹ್ಯಾಪಿ ಬರ್ಡೇ.
ಇನ್ನೊಂದು ಇತ್ತಲ್ಲ ರಶು, ದಾರ ದಾರ ತಪ್ಪು ದಾರ ಹಾಕ್ಬಿಟ್ಟವನೆ ಹಿಂಗೆ.
ನಿಂದಾಗೋಯ್ತಾ? ಅಷ್ಟೇನಾ? ಹಾಕೊಳಲ್ವಾ? ಆಗೋಯ್ತಾ ಫೋಟೋ?
ಎರಡೆರಡು ಆಯ್ತಾ?
ಇವತ್ತು ಮಕ್ಳದೆಲ್ಲ ಫೋಟೋ ಸೆಷನ್ ಎಲ್ಲ ಆದಮೇಲೆ ಸ್ವಲ್ಪ ಹೊತ್ತೆಲ್ಲ ಹಾಗೆ ಕುತ್ಕೊಂಡು ಮಾತಾಡ್ತಾ ಇದ್ವಿ. ಅದಾದಮೇಲೆ ನಾನು ಈ ಲಾಸ್ಟಲ್ಲಿ ವ್ಲಾಗ್ ಲಾಸ್ಟ್ವರೆಗೂ ನೋಡಿದ್ರೆ ಪಿಕ್ಚರ್ಸ್ ನಾವು ಏನೇನು ತೊಗೊಂಡಿದ್ವಿ ಅದೆಲ್ಲನೂ ಆ್ಯಡ್ ಮಾಡಿರ್ತೀನಿ, ಫೋಟೋಶೂಟು ಪಿಕ್ಚರ್ಸು. ನಾವೇ ಮನೇಲೇ ಕ್ಯಾಮ್ರಾ, ಫೋನ್ ಕ್ಯಾಮ್ರಾದಲ್ಲೇ ಎಲ್ಲ ಇಟ್ಕೊಂಡಿದ್ದು. ಸ್ಟುಡಿಯೋಗೆಲ್ಲ ಕರ್ಕೊಂಡೋಗಿ ಫೋಟೋ ಎಲ್ಲ ಇಡ್ಸೋಷ್ಟು ಇವ್ರು ಯಾರೂ ಪೇಷನ್ಸಲ್ಲಿ ಇರಲಿಲ್ಲ. ಮಕ್ಕಳೆಲ್ಲ ಅಂದರೆ ಅಳ್ತಾ ಇದ್ರು, ಅವ್ರಿಗೂ ನಿದ್ದೆ ಟೈಮು ಆ ಥರದ್ದೆಲ್ಲ. ಹೆಂಗೋ ಇದೊಂದು ಹಿಡಿಬೇಕಾಗಿತ್ತು ಅಂದ್ಬಿಟ್ಟು ಎಲ್ಲ ಮಾಡ್ಕೊಂಡ್ವಿ. ಇವಾಗ ನಾವು ನಮ್ಮ ಅಜ್ಜಿನೇ ನಮಗೆಲ್ಲ ಸರಿ ಇಟ್ಟು ಅದೆಲ್ಲ ಮಗುಗೆಲ್ಲ ಮಾಡಿಕೊಡೋದು. ಏನೇನು ಹಾಕ್ತೀವಿ ಅಂತ ಹಂಗೆ ಜಸ್ಟ್ ಒಂದು ಸ್ಮಾಲ್ ಕ್ಲಿಪ್ಪಿಂಗ್ ಎಲ್ಲ ತಕ್ಕೊಂಡಿದ್ದೀನಿ. ಡ್ರೈ ಫ್ರೂಟ್ಸ್ ಹಾಕ್ತಾರೆ, ವಾಲ್ನಟ್ಟು, ಗೋಡಂಬಿ ಮತ್ತು ಬಾದಾಮಿ, ಪಿಸ್ತಾ ಇಷ್ಟೂ. ಈ ಸತಿ ಸ್ವಲ್ಪ ಜಾಸ್ತಿ ಹಾಕ್ಸಿದ್ದೆ ನಾನು. ಯಾವಾಗ್ಲೂ ಅಷ್ಟೇ ನಾನೇನು ನೋಡಲ್ಲ, ನಮ್ಮ ಅಜ್ಜಿನೇ ಎಲ್ಲ ಮಾಡಿಕೊಡೋದು. ಇದೇ ನಾನು ಸೆಕೆಂಡ್ ಟೈಮ್ ಇರಬೇಕೇನೋ, ದಿಹಾಂದ್ರಲ್ಲಿ ಒಂದು ಸತಿ ನೋಡಿದೆ, ಇವಾಗ ಒಂದು ಸತಿ ನೋಡ್ತಾ ಇರೋದು. ತೊಗರಿಬೇಳೆ ಒಂದು ಸ್ವಲ್ಪ, ಮತ್ತು ಜೀರಿಗೆ, ಒಂಚೂರು ಮೆಣಸು, ಮೆಂತ್ಯ, ತಿರ್ಗಾ ಕಡಲೆಬೇಳೆ ಒಂದು ಸ್ವಲ್ಪ ಹಾಕ್ಕೊಂಡಿದ್ರು, ಉದ್ದಿನ ತೊಗರಿಬೇಳೆ, ಆಮೇಲೆ ಒಂದು ಸ್ವಲ್ಪ ಅಕ್ಕಿ, ಎಲ್ಲನೂ ಅಷ್ಟೇ ಒಂದು ಸ್ವಲ್ಪ, ತುಂಬ ರೋಸ್ಟ್ ಅಲ್ಲ, ಗಮ್ ಅನ್ನೋವರೆಗೂ ಅದು ಸ್ಮೆಲ್ ಗೊತ್ತಾಗತ್ತೆ ಅಲ್ಲಿವರೆಗೂ ಹುರ್ಕೊಂಡು, ಆಮೇಲೆ ಮೆಂತ್ಯ ಒಂದು ಸ್ವಲ್ಪ ಹಾಕ್ಕೊಂಡಿದ್ರು. ನಾನು ಈ ಸತಿ ಒಂದು ಸ್ವಲ್ಪ ಎಕ್ಸ್ಟ್ರಾ ಇದಾಕ್ಸಿ ಅಂದ್ಬಿಟ್ಟು ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ ಅಂದ್ಬಿಟ್ಟು ಹೇಳಿದ್ದೆ ಅಷ್ಟೇ. ಯಾವಾಗ್ಲೂ ಅವರೇ ಮಾಡಿ ಕೊಟ್ಬಿಡ್ತಾರೆ, ನಂಗೆ ಏನು ಹಾಕ್ತಾರೆ ಏನು ಅಂತಲೂ ಗೊತ್ತಿರಲಿಲ್ಲ. ದಿಹಾಂದ್ರಲ್ಲಿ ಒಂದು ಸತಿ ನೋಡಿದೆ, ಇವಾಗ ನಾನು ನೋಡಿ ಕ್ಲಿಪ್ಪಿಂಗ್ ಎಲ್ಲ ತಕ್ಕೊಂಡೆ. ನಾನು ಇವಾಗ ಮಮ್ಮಿ ಮನೆಗೆ ಬಂದಾದಮೇಲೆ ಒಂದು ಸ್ವಲ್ಪ ರಿಲ್ಯಾಕ್ಸಿಂಗ್ ಟೈಮ್ ಈವ್ನಿಂಗಲ್ಲಿ, ಈಗ ಸೆವೆನ್ ಸೆವೆನ್ ತರ್ಟಿ ಎಲ್ಲ ಇವಾಗ ನಮ್ಮ ಮನೇಲಿ ಅಂದರೆ ಆ ಬ್ಯುಸಿ ಶೆಡ್ಯೂಲ್ ಎಲ್ಲ ಇರುತ್ತೆ. ಇವಾಗ ಫ್ರೀಯಾಗಿ ಕುತ್ಕೊಂಡು ಒಂದು ಸ್ವಲ್ಪ ಸೀರಿಯಲ್ಸ್ ಎಲ್ಲ ಏನಾದರೂ ನೋಡೋಣ ಅಂದ್ಬಿಟ್ಟು ನೋಡ್ತಾ ಇದ್ವಿ.
ಹ್ಮ್ ಏನು ಕಲರ್ ನೀನು ಇವಾಗ?
ಚಡ್ಡಿ ಹಾಕ ಹುಡ್ಗಂಗೆ.
ಮಮ್ಮಿ ಮಮ್ಮಿ ಇಲ್ಲಿ ನಿಮ್ಗೊಂದು ಕ್ವೆಶನ್ ಆಯ್ತಾ? ನಮಗೆ ಯಾರಿಷ್ಟ ಮಮ್ಮಿ? ಮಮ್ಮಿ ನೀವು ಯಾರು ಇಷ್ಟ ಮಮ್ಮಿ ನಿಮಗೆ ನಮ್ಮಿಬ್ರಲ್ಲಿ?
ಬಾಯ್.
ಇಪ್ಪ ನಾನು ಇಷ್ಟನಾ, ದಿನು ಇಷ್ಟನಾ?
ಇಬ್ರು ಇಷ್ಟ.
ಇಬ್ರು ಇಷ್ಟ. ಅವಳು ಯಾವ ಥರ ಇಷ್ಟ, ನಾನು ಯಾವ ಥರ ಇಷ್ಟ?
ನಮ್ಮ
ನಿಮ್ಗೆ ಯಾರು ಜಾಸ್ತಿ ಹೆಲ್ಪ್ ಮಾಡೋದು?
ಹೆಲ್ಪ್ ಇಬ್ರು ಮಾಡ್ತಾರೆ, ಜಾಸ್ತಿ ಅಂದ್ರೆ ನೀನೇ ಮಾಡ್ತೀಯ. ಹೆಲ್ಪಿಂಗ್ ಅಲ್ಲ ಅಂದ್ರೆ ನೀನ್ ಮಾಡ್ತೀಯ. ನೀನು ಏನಿಲ್ಲ,
ನಿಮ್ಗೆ ದಿನ ಏನ್ ಮಾಡೋದು ಇಷ್ಟ?
ಅವಳು ಏನ್ ಮಾಡ್ತಿದ್ರೇನು ಅವಳು ಪಾಡ್ಕೊಂಡಿರ್ತಾಳೆ, ನಾನು ಏನ್ ಮಾಡ್ಕೊಟ್ರೆ ತಿಂತಾಳೆ.
ಹ್ಮ್
ಅವಳು ಲಕ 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 ಲಕ.
ಇಬ್ರಂತೂ ನಮ್ಮ ಮನೆ ಎಲ್ಲ ಫುಲ್ ಮಕ್ಕಳು ಮೂರ್ ಜನನು ಸೇರ್ಕೊಂಡು ಫುಲ್ಲು. ಇವನು
ಏ ನಮ್ಮ ಮಗು ಏನ್ ಮಾಡಿಲ್ಲ. ಓಹೋ, ಸ್ವಲ್ಪ ಮಾಡಿಲ್ಲ.
ಹೌದು ಚಿನ್ನಿ, ಮಾಡಿಲ್ಲ ನೀನು ಸ್ವಲ್ಪ. ನಿಂದೆ ಅದೆಲ್ಲ ಅಂಗಡಿ ನಿಂದೆ ಜಾಸ್ತಿ ಚಿನ್ನಿ, ಅವನ್ ಎತ್ಕೊಂಡಿಲ್ಲ ಅಂತ.
ಅಮ್ಮ ಅಮ್ಮಮ್ಮ ನಮ್ಮ ಮಗುನ ಎತ್ಕೊಳ್ಳಿ. ಅಮ್ಮಮ್ಮ ನಮ್ಮ ಮಗುನ ಎತ್ಕೊಳ್ಳಿ.
ಹಿಂಗೆ ಯಾವಾಗ್ಲು ಅವ್ರನ್ನ ಎತ್ಕೊ, ಇವನು ಅವನ್ನ ಹೇಳೋದು.
ಅವನ ಅವನ ಅಳ್ತಾವನ್ ತಾನೆ. ಇಲ್ಲ,
ನೀನ್ ಹೇಳು, ಏನ್ ಬೇಕು ನಿಂಗೆ?
ನಮ್ಮ ಮಗುನ ಎತ್ಕೊಡ್ರಿ ಇವಾಗ.
ಚಿತ್ರಾನ್ನ
ನೋಡ್ದೆ ಹೊಟ್ಟೆವ್ರಿ.
ಚಿತ್ರಾನ್ನ ಬೇಕು
ಯಾರ ಮನೆ ಚಿತ್ತನ ಬೇಕು?
ನಂಗೆ.
ರಕ್ಷಿತ್ ಹೇಳ್ಕೊತು. ಏನ್ ತಿನ್ನು ಹೇಳಮ್ಮ.
ಇನ್ವಿಟೇಷನ್ ಮಾಡ್ತಾ ಇದ್ದೀನಿ. ಬಾಲು
ಇನ್ವಿಟೇಷನ್ ನೀನೇ ಮಾಡ್ತಾ ಇದೀಯಾ?
ತೆಗಿ ಬೈಜೋ.
ಏನ್ ಬೇಕಮ್ಮ? ಆಯ್ತು, ಫೈವ್ ಮಿನಿಟ್ಸ್.
ವಿಜಯನಗರ ಕ್ಲಬ್ ರೋಡ್ ಅಂತ ಹಾಕಿದ್ರೆ ಸಾಕ.
ಅಮ್ಮ.
ಅವ್ನು ಬಲೂನ್ ಎತ್ಕೊಂಡು ಇಸ್ಕೊಳ್ಳಿ. ಇವಾಗ ನಾವೆಲ್ಲ ನಮ್ಮ ಮಮ್ಮಿನ ಒಂದು ಸ್ವಲ್ಪ ಕ್ವಶನ್ಸ್ ಕೇಳಿದ್ವಲ್ಲ, ಆ ಥರ ಇನ್ನ ನಾವು ಕ್ವಶನ್ ಆ್ಯಂಡ್ ಆನ್ಸರ್ ರೌಂಡ್ ಎಲ್ಲ ಮಾಡಬೇಕು ಅಂದರೆ ಕಮೆಂಟ್ ಬಾಕ್ಸಲ್ಲಿ ಹೇಳಿ.
ಇದೆಲ್ಲ ನಾರ್ಮಲ್ ಆಗೋಯ್ತಾ?
ಸೊ ನಮ್ಮ ಮಮ್ಮಿನೆಲ್ಲ ಪ್ರಿಪೇರ್ ಮಾಡಿಕೊಂಡು ನಾನು ನನ್ನ ತಂಗಿ ಇಬ್ಬರು ಕುತ್ಕೊಂಡು ಕ್ವಶನ್ಸು ರೆಡಿ ಮಾಡ್ಕೊಂಡು ಕೇಳ್ತೀವಿ. ಇಲ್ಲ ನಾನು ಕೇ ಕ್ವಶನ್ ರೆಡಿ ಮಾಡ್ಕೊಂಡು ಇವರಿಬ್ರು ಏನು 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 ಯೋಚನೆ ಮಾಡೋದು?
ಅಲ್ಲ, ನನಗೂ ಸ್ವಲ್ಪ ಟೈಮ್ ಕೊಟ್ರೆ ನಾನು ಸ್ವಲ್ಪ ಯೋಚನೆ ಮಾಡಿ ನಾನು ಹೇಳ್ತೀನಿ.
ಏನು ಇಲ್ಲ. ನೀವು ನಾನು ಸಡನ್ನಾಗಿ ಕೇಳಿದ್ರೆ ನೀವು ಹೇಳ್ಬೇಕು ಫಸ್ಟೇ.
ನೀವು ಮಾತ್ರ ಪ್ರಿಪೇರ್ ನೀವು ಪ್ರಿಪೇರ್ ಆಗ್ಬೇಕಂತ ನಾನು ಪ್ರಿಪೇರ್ ಆಗ್ಬಾರ್ದು. ಹಂಗಲ್ಲ, ಅವಳು ಒಂದು ಲೀಸ್ಟ್ ಮಾಡ್ತಾಳೆ ಬರ್ಕೊಂಡು ಕ್ವಶನ್.
ನಾನು ಪ್ರಿಪೇರ್ ಅಂದರೆ ಆ ಥರ ಅಲ್ಲ, ನಾನು ಒಂದು ಕ್ವಶನ್ ಮಾಡ್ಕೊತೀನಿ ಒಂದಷ್ಟು, ಅವಾಗ ನೀವಿಬ್ರು ಆನ್ಸರ್ ಮಾಡಿ, ಆಯ್ತಾ?
ಹ್ಮ್ ಹಿಂದಿಂದಾಗಂತೂ ಪ್ರಶ್ನೆ ಕ್ಲೂ ಕೊಟ್ಟು
ಇಂತಿಂಥದ್ದು ಫಸ್ಟ್ ಫಸ್ಟ್ ಏನು ಹೇಳೋಕ್ಕಾಗಲ್ಲ, ಅದೆಲ್ಲ ಸೀಕ್ರೆಟ್.
ಲಾಸ್ಟ್ ಲಾಸ್ಟಲ್ಲಿ ಹೇಳ್ತೀರಾ?
ಹಾಂ, ಅದು ಎಲ್ಲಿ ಇಟ್ಕೊಂಡಾಗನೇ ಹೇಳೋಕ್ಕಾಗೋದು.
ಹ್ಮ್ ಸರಿ ಹೇಳ್ತೀನಿ.
ಓಕೆ,
ಹಾಯ್ ಹಾಯ್
ಸೇ ಬಾಯ್ ಬಾಯ್ ಮಾಡು, ಬಾಯ್
ಅಪ್ಪ ಬಾಯ್. ನೋಡಿ ಸಿಂಗಾರಿ ಮಾಡ್ತೇನೆ. ಬಾಯ್.
ಬಾಯ್ ಮಾಡು ಚಿಂಗಾರಿ, ಬಾಯ್ ಮಾಡಪ್ಪ. ನಿನ್ನ ಹೆಸ್ರೇನು?
ನೈಟ್ ಇವತ್ತು ಊಟಕ್ಕೆ ಒಬ್ಬಟ್ಟೆಲ್ಲ ರೆಡಿ ಆಗಿತ್ತು. ಇವತ್ತಿನ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡೇ ನೋಡಿ ಅಂತ ಹೇಳ್ತಾ ಇವಾಗ ಪಿಕ್ಚರ್ಸ್ ಎಲ್ಲ ಶೇರ್ ಮಾಡಿದ್ದೀನಿ. Thank you for watching.